ಬಿಸಿಲ ಎಷ್ಟು ಬಿಸಿಲೈತೆ ಇವ, ಸಾಕು ಸಾಕಾಗೋತು ನನಗರ. ಅಡಿಗೆ ಮಾಡಿ ಕಟ್ಕೊಂಡು ಹೊಲಕ್ಕೆ ಹೋಗ್ಬಿಡ್ದ ರಗಡ ಆಗೋದು. ಅಯ್ಯೋ ಬಿಸಿಲು ನೆತ್ತಿ ರವ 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 ಹೊಡ್ಯಾತೈತೆ ಇವ. ನಮಸ್ಕಾರ ಫ್ರೆಂಡ್ಸ್, ಇವತ್ತು ಶನಿವಾರ ರೀ, ಸಂತಿಗದ್ಲು ಭಾಳ ಐತಿ. ನಿಮಗೆ ಅದರದ ಹ್ಞೂ ಅಂತ ಸೌಂಡ್ ಕೇಳತ್ತಿರ್ಬೇಕು ಸಂತಿದು. ಏನೂ ಮಾಡೋಕ್ಕಾಗಲ್ಲ ನಾನು. ಕಡಿಮೆ ಆಗುತ್ತೆ, ಗದ್ದಲ ಕಡಿಮೆ ಆಗುತ್ತೆ ಅನ್ಕೊಂಡೆ. ಬಿಸಿಲು ಇಷ್ಟಿದ್ರು ಸಂತಿಗೆ ಮಂದಿ ಬರೋದು ಕಮ್ಮಿ ಆಗತ್ತಿಲ್ಲ. ನೋಡಿ ನೋಡಿ ಮತ್ತೆ ನಿಮಗೆ ವಿಡಿಯೋ ಹಾಕಕ್ಕೆ ಲೇಟ್ ಆಗುತ್ತೆ ನನಗಂತೇಳಿ ವಿಡಿಯೋ ಮಾಡಕ್ಕೆ ಕುಂತಿದ್ದೀನಿ ರೀ. ಸ್ವಲ್ಪ ವಾಯ್ಸು ಡಿಸ್ಟರ್ಬೆನ್ಸ್ ಬರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಹಲ ಹಲ ಹಲ, ಏನ ತಂಗಿ ಹೊಲಕ್ಕೆ ಹೊಂಟೇನ?
ಹ್ಞೂ ರೀ ಕಾಕಾರ, ಹೊಲಕ್ಕೆ ಹೊಂಟಿದ್ನಿ. ನೀವು ಹೊಲಕ್ಕೆ ಹೊಂಟ್ರನ?
ಹ್ಞೂನವ್ವ, ಹೊಲಕ್ಕೆ ಹೊಂಟೀನಿ. ಬರ್ತೀನ ಬೇಕಾರ ಬಿಡ್ತೇನೆ ನಿಮ್ಮ ಹೊಲತನ. ಸುಳ್ಳ ಬಿಸಿಲು ಸಾಕಟ್ ಕಟ್ಟತತೆ ಅವ ತಂಗಿ.
ಬನ್ನಿಂದ್ರಿ ಕಾಕಾರಿ.
ಹಲ
ಚಲೋ ಆತ್ ಬಿಡ್ರಿ ಕಾಕಾರ ನೀವು ಬಂದದ್ದು. ಬಿಸಿಲ ಸಾಕಟ್ಟಿತ್ರಿ ನನಗರ. ಬುಟ್ಟಿ ಹೊತ್ಕೊಂಡು ಅಲ್ಲಿ ಹೋಗಾಕತ್ತಿರ್ಕಿಲ್ಲ, ಬುತ್ತಿ ಗಂಟು ಒಯ್ಯಾತೀನ್ರಿ. ನೀವು ಬಂದದ್ದು ಚಲೋ ಆತ್ರಿ.
ಅಯ್ಯ ತಂಗಿ, ನೆರೆ ಹೊರೆ ಯಾರು ಆಗದ ಇನ್ಯಾರು ಅಕ್ಕಾರವ? ಹಾಂ, ಆಯ್ತು ತಗೋ.
ಆಯ್ತ್ರಿ ಕಾಕಾರ, ಪುಣ್ಯ ಆತ ತಗೋರಿ. ನಮ್ಮ ಹೊಲದ ಹಾದಿಗೆ ಬಿಡ್ರಿ.
ಹೊಟ್ಟೆ ಬೇರೆ ಹಸ್ದತಿಕ್ಕಿ, ನಾವು ಇನ್ನೂ ಬಂದಿಲ್ಲ ಲಿಕ್ಕಿ. ಹರ್ರಿ, ಅಲ್ಲೇನು ಬೇ ಹೋಗತಿ ಹಾದಿ ಬಿಟ್ಟ? ಹರ್ರಿ.
ಕಾಕಾರ ಇಲ್ಲಿ ನಿಂದ್ರಿಸ್ರಿ, ಎಳಿತೇನೆ.
ಈಕೆ ನಾವು ತಂದಿಕಿನ ಯಾವಂದು ಚಕಡ್ಯಾಗ ಬರತ್ತಾಳಿಕಿ. ಹಾಂ, ಎಟ್ಟಾರ ತಿಂಡಿದ್ದಿತ್ತಿಕಿಗೆ ಏನು ಅವ್ನು ಏನು ಇಟ್ಕೊಂಡು ಕಿಟ್ಕೊಂಡಾಳು ನೋಡ್ರಿ. ಮುದುಕಾಗ್ಯಾನು ನೋಡ್ರಿ. ಅಂಥವು ಚಕಡ್ಯಾಗ ಈಕಿ ಬರುವಷ್ಟು ಧೈರ್ಯ ಬಂತಾನ ಈಕಿಗೆ. ಇನ್ನೊಬ್ರು ಚಕಡ್ಯಾಗ ಹತ್ತುವಷ್ಟು ಧೈರ್ಯ ಬಂದ್ಬಿಟ್ಟದ ಈಕಿಗೆ ಇವತ್ತು. ಬಾರ್ಲಿ ಬಾರ್ಲಿ, ಇಳಿದು ಬರಲಿ. ಅವನ ಮುಂದೆ ಏನು ಅನ್ನೋದು ಬಡಕಿನ ಈಕಿನ ಚಪ್ಪಡಿನ ಹರಿತನಿಕಿನ. ಏನೋ ಮಲ್ಲಪ್ಪ, ಏನು ಮಾಡಾಕತ್ತಿ ಹೊಲ್ದಾಗ? ಏನಿಲ್ಲ ನೋಡದ, ಅಲ್ಲೇ ಇಲ್ಲೇ ಕಳೆ ಬಂದಿತ್ತ, ಕಳೆ ತೆಗಿಯತ್ತಿದ್ದು. ಹಾಂ, ಈಗ ಬಂದ್ರ ನಾ ಹೊಲಕ್ಕೆ? ಹ್ಞೂನಪ್ಪ, ಈಗ ಬನ್ನಿ. ಪಾಪ ಶಾರದವ್ವ ಬಿಸಿಲಾಗಿಂದ ಬರಾಕತ್ತಿದ್ಲು, ಅದಕ್ಕೆ ನಾನು ಒಂದಿಟ್ಟು ಬಿಟ್ರಾತಂತೇಳಿ ಬನ್ನಿಪ್ಪ ಅದ. ಹೌದನ್ರಿ? ಹಾಂ, ಆಯ್ತು ತಗೋರಿ. ಶಾರದವ್ವ, ಇಲ್ಲೇ ಇಳಿದು ಬಿಡುವ.
ಹ್ಞೂ ಕಾಕಾರಿ, ಆತ್ ತಗೋರಿ ಕಾಕಾರ. ಹಿಂದಕ್ಕೆ ಹೋಗ್ತೀರಾ ಹಿಂಗ ಮುಂದಕ್ಕೆ ಹೋಗ್ತೀರಿ?
ಇಲ್ವಾ, ಇತ್ತ ಹಿಂದಕ್ಕೆ ಹೋಕ್ಕೇನಿ. ಅಲ್ಲೇನು ಮುಂದಕ್ಕೆ ಮುಂದೆ ಹಾದಿಲ್ಲ, ನಾನು ನಿನ್ನ ಬಿಡ್ತಾನ ಅಂತ ಬಂದೀನಿ. ಇಲ್ಲೇ ಚಕಡಿಗಳು ಹಿಂಗೆ ಒಳಸ್ಕೊಂಡು ಹಿಂದಕ್ಕೆ ಹೋಕ್ಕೇನವ.
ಮುಂದಕ್ಕೆ ಹಾದಿ ಐತ್ ನೋಡ್ರಿ ಕಾಕಾರ, ಬೇಕಾದ್ರೆ ಹೋಗ್ರಿ.
ಹ್ಞೂ, ಈಕೆ ಮ್ಯಾಲ ಹಾಸ್ಕೊಂಡು ಹೋಗ್ಬಾ. ಹೌದನವ, ಹಾದೈತೆನ? ಇರಂಗಾರ ನೀ ಎರಡು ಸೈಡ್ ಸರಿವಾ ತಂಗಿ. ಹಲ ಓ ಹೋ ಅಲ್ಲ ಅಲ್ಲ ಓ ಸೈಡ್ಕ ಸೈಡ್ಕ ಹೊಲ್ದಾಗ ಹೋಕ್ಕಿ ಬೈತಾರ ಹೊಲ್ದಾನವ್ರ. ನೋಡ ನೀನು ನಿನ್ನ ಸೈಡ್ ಬಾ.
ರೀ ಒಟ್ಟು ಭಾಳ ಹಸ್ತೈತನ ದಾರಿಗೆ ಬಂದಿತ್ತರಿ ಹೊಲ್ದಾಗ ಬಿಟ್ಟ ಕಳೆ ತೆಗೆದ್ರ ನಾ ಈ ಕಡೆದಲ್ಲ.
ಬುಟ್ಟಿ ತೆಳಗಿಳಿಸದನ್ನ.
ಹ್ಞೂ ರೀ, ಇಳಿಸ್ತೇನೆ ಅಂದ್ರೆ. ಪಾಟ ಹಸ್ತದನ ಪಾಪ ನಿಮ್ಗೆ. ಅಲ್ಲಿ ದಡ್ಡಾಗಿಟ್ಟು ಬರ್ತಂತ ತಗೋರಿ ಗಿಡದ ಬುಡಕ, ಊಟ ಮಾಡ್ಬಿಡಂತ್ರಿ.
ಬೇಡ ಬೇಡ, ಅಲ್ಲಿ ಸೈಡ್ ಗೀಡ ಈಗ.
ಹ್ಞೂ ಅಯ್ಯೋ ಪಾಪ, ಹೊಟ್ಟೆ ಹಸ್ತತನ. ಹಾಂ, ಬಡ ಬಡ ಕೈ ತಗೊಳಕ್ಕೆ ಉಣ್ಣಾಕ ಹಚ್ಚಿ ಕೊಡ್ಬೇಕು ನಾನು. ರೀ, ನೀವು ಕೈ ಕಾಲು ತಕೊಂಬರೋಗ್ರಿ, ಬೋರ್ ಚಾಲಾಗಿತ್ಲ. ನಾನು ತಾಟ ಹಚ್ಚಿ ಬಿಡ್ತೇನೆ ರೀ ನಿಮ್ಗೆ. ಊಟ ಮಾಡಿ ಇಬ್ರು ಹತ್ತು ಕಡೆ ತೆಗಿಯಾಗ ನಿಂತು ಬಿಡೋಣ. ನಾನು ಉಂಡ ಬಂದೇನ್ರಿ, ನನಗೇನು ಊಟ ಪಾಡ್ಬೇಡ್ರಿ. ನೀವು ಒಟ್ಟು ಮಾಡ್ರಿ, ಮತ್ತೆ ಬೇಕಾದ್ರೆ ಮಧ್ಯಾಹ್ನ ಊಟಕ್ಕೆ ಐತಿ. ಅಯ್ಯೋ ಅಯ್ಯೋ, ಕೂದ್ಲ ಕೂದ್ಲ ಯಾಕೆ ಹಿಡ್ಕೊಂಡ್ರಿ? ಕೂದ್ಲ ಬಿಡ್ರಿ.
ಯಾವಂದು ಯಾವಂದು ಚಕಡಿಯಾಗ ಬರಕ್ಕೆ ಯಾವ ಹೇಳಿದ್ ನನಗೆ?
ಅಯ್ಯೋ, ಉರಿ ಉರಿ ಬಿಸಿಲಾಗ ತಲೆಗಿನ ಕೂದ್ಲ ತೆಗತ್ತಾರಲ್ರಿ, ಕೈ ಬಿಡ್ರಿ, ಹೇಳ್ತಾನ್ ಬಿಡ್ರಿ. ನಾ ಏನು ಬೇಕತ್ಲೆ ಅವ್ರ ಚಕಡಾಗ ಹತ್ಲಿಲ್ರಿ. ನಾನು ಹಾದಿಗುಂಟ ಬರತ್ತಿದ್ನಿ. ಪಾಪ ಅವರು ನನ್ನ ನೋಡಿ, ಯವ್ವ ಬಿಸಿಲು ಭಾಳ ಐತಿ ತಂಗಿ ಬಾ ಅಂತಂದ್ರ ಮಗಳ ಸಮಾರಿ ಕಾಕ ಅನ್ನತ್ತೀನಿ ನಾನು. ನೀವೇನ್ರಿ ನನ್ನ ಮೇಲೆ ಅನುಮಾನ ಪಡತ್ತೀರಿ? ನೀವಿಂತ ಮನುಷ್ಯ ಇರೋದಕ್ಕನ ನೀವು ಹಿಂಗ ಅನುಮಾನ ಪಡತ್ತೀರಿ. ಅದ ನೀವು ಚಲೋ ಇತ್ತಿತ್ತಂದ್ರ ನಿಮ್ಮ ಮನಸ್ಸಿನಾಗ ಹಿಂಗ ಹುಳುಕ ಅದನ್ನ ಇತ್ತಂದ್ರ ನೀವು ಅನುಮಾನ ಪಡ್ತಿರ್ಕಿಲ್ಲ ನನ್ನ ಮೇಲೆ. ಅಲ್ರಿ, ನಿಮ್ಮ ಮನಸ್ಸಿನಾಗ ಹುಳುಕ ಇಟ್ಕೊಂಡು ನನ್ನ ಮೇಲೆ ಅನುಮಾನ ಪಡ್ತಿರಲ್ರಿ. ಕೈ ಬಿಡ್ರಿ, ನನ್ನ ಮಾತು ಕೇಳ್ರಿ, ಸುಮ್ಮನೆ ಬಿಡ್ರಿ. ನಾನು ಅಂತ ಹೆಣ್ಣಲ್ರಿ. ನಾನು ಜೀವನ ಪೂರ್ತಿ ಒಬ್ಬರೇ ಗಂಡ ನನ್ನ ದೇವ್ರು ಅಂತ ಅನ್ಕೊಂಡು ನನ್ನ ಮನಸ್ಸಲ್ಲಿ ಪೂಜೆ ಮಾಡ್ಕೊಂತ ಹೋಗತ್ತೀನಿ. ಹೊಡಿ ಬಡಿ ಏನ್ ಬೇಕಾದ್ ಮಾಡಿರು ನೀವೇ ನನ್ನ ಗಂಡ, ನೀವೇ ನನ್ನ ಸರ್ವಸ್ವ ಅಂತ ಅನ್ಕೊಂಡಿದೀನಿ ರೀ. ಕೈ ಬಿಡ್ರಿ, ಕೈ ಬಿಡಿ, ಕೂದಲು ಭಾಳ ಅಳ್ಕತ್ತವು.
ಅಲ್ಲ, ನನಗೆ ಗೊತ್ತಿಲ್ದಂಗೆ ನನಗೊಂದು ಮಾತು ಹೇಳ್ದಂಗೆ ಯಾವೊಂದು ಚಕಡ್ಯಾಗ ಬರುವಷ್ಟು ಧೈರ್ಯ ಬಂತ ನಿನಗೆ? ಬಂತನ ಧೈರ್ಯ ಬಂತ ನಿನಗೆ? ನಡಿಲೆ ನಡಿ, ನಾಳಿಂದ ನಾಯಿಗತೆ ನನ್ನ ಜೋಡಿ ಬೆಳಿಗ್ಗೆ 8ಕ್ಕೆ ಬರ್ಬೇಕು. ಎಲ್ಲ ಹೊರೆ ಮಾಡ್ಕೊಂಡು ಕಟ್ಕೊಂಡು ಅಡ್ಗೆ ಕಟ್ಕೊಂಡೆ ಬರ್ಬೇಕು. ಬಿಟ್ಟು ಬಂದು ನಡಾನ ಮುರಿದು ಬಿಟ್ಟಿರ್ತಾನೆ ಒದ್ದು. ಏನೋ ಏನೇನು ಮಾಡಿ ಬಂದು, ಎಲ್ಲೆಲ್ಲಿ ಹೋಗಿ ಚಕಡಿ ನಿಲ್ಲಿಸಿದ್ರಿ? ಹಾಂ, ಎಲ್ಲೆಲ್ಲಿ ಚಕಡಿ ನಿಲ್ಲಿಸಿ ಏನೇನು ಮಾಡ್ರಿ, ಎಲ್ಲೆಲ್ಲಿ ಮುಟ್ಟಿದ?
ರೀ, ಏನ್ ಕೇಳತ್ತೀರ? ಚೀ ಚೀ, ಶಿವ ಶಿವ ಶಿವಪ್ಪ, ಏನ್ರಿ ಇದು ಕೇಳೋ ರೀತಿ? ನಿಮಗೋಸ್ಕರ ಪ್ರೀತಿಯಿಂದ ಊಟ ತಂದೆ, ನೀವು ಮಾತಾಡೋ ಮಾತ ಇದು. ನೀವು ಮಾತಾಡೋ ಮಾತಿಗೆ ಇಲ್ಲೇ ಸತ್ತು ಹೋಗ್ಬಿಡೋಣ ಅಂತ ಅನ್ಸತೈತಿ. ಕಟ್ಕೊಂಡು ಹೆಂಡತಿ ಬಗ್ಗೆ ಮಾತಾಡೋ ಮಾತೇನ್ರಿ ಇವು? ರೀ, ಊಟದ ಬುತ್ತಿ ಮಂಗೆ ಒಯ್ಯತತ್ರಿ, ಮಂಗೆ ಒಯ್ಯತತಿ.
ಓದು ತಿನ್ನುವಾತ್ ಬಿಡು. ಆ ಹಾಳಾದವನ ಜೋಡಿ ಏನೇನು ಮಾಡಿ ಬಂದೀವಿ, ಹೊಲಸು ಸಾಧನ ಊಟ ತಗೊಂಡು ಬಂದು ಚಿಚಿ ಚಿಚಿ, ನನಗೆ ಉಣ್ಣಕ್ಕಾಗಲ್ಲ, ಮನೆಗೆ ಹೋಗೋಣ, ನನಗೆ ಊಟ ಬೇಡ, ಮಂಗ್ಯಾನ ಒಯ್ಲಿ.
ಅಪ್ಪ, ನನ್ನ ತಂದೆ ಶಿವಪ್ಪ, ನಾನೇನು ತಪ್ಪು ಮಾಡಿಲ್ಲ. ನೀನು ನಿನಗೆ ಗೊತ್ತಾಗುತ್ತೆ, ನಾನು ಕಟ್ಕೊಂಡು ಬಂದ್ ಗಂಡ ಗೊತ್ತಾಗ್ಲಿಲ್ಲ ಅಂದ್ರೂ ನಿನಗೆ ಗೊತ್ತಾಗುತ್ತಲ್ಲ ಶಿವಪ್ಪ. ನೋಡು ಯಾವ ರೀತಿ ಮಾತಾಡ್ತಾ ಇದ್ದಾನೆ ನನ್ನ ಗಂಡ. ನನ್ನ ಬಾಳ ಏಳು ಹನ್ನೊಂದಾಯ್ತು ಶಿವಪ್ಪ. ನನಗ ಊಟ ಬೇಡ ಶಿವಪ್ಪ. ಆಂಜನೇಯ ರೂಪದಲ್ಲಿ ಬಂದಿರೋ ನೀನು ಊಟನ ಓದ್ಬಿಡು ನನ್ನ ತಂದೆ, ಓದ್ಬಿಡು. ಎಲ್ಲ ಆಂಜನೇಯಗಳು ತಿಂದ್ಬಿಡಿ, ನಮಗ್ ಬೇಡ.
ಹ್ಞೂ, ಸತ್ಯವಾನ್ ಸಾವಿತ್ರಿ, ನೀನು ಹೇಳಿದ ಕೂಡ ಊಟ ಓದ್ಬಿಡುತ್ತ ಮಂಗ್ಯ. ಶ ಶ.
ರೀ, ಈ ಕಡೆ ಬರ್ರಿ, ಮೇಲ್ ಬರತತ್ ಬರ್ರಿ.
ಶ ಶ ಶ ಶ, ಅಯ್ಯೋ ಅಯ್ಯೋ, ಶ ಶ.
ಅಯ್ಯೋ ಆಂಜನೇಯ, ಬಿಟ್ಟು ಹೋಗ್ಬಿಡಪ್ಪ, ಬಿಟ್ಟು ಹೋಗ್ಬಿಡಪ್ಪ ಆಂಜನೇಯ. ಊಟ ಬೇಕಂದ್ರೆ ಓದ್ಬಿಡು, ನನ್ ಗಂಡಂಗೆ ಏನು ಮಾಡ್ಬೇಡ, ಬಿಟ್ಬಿಡು.
ರೀ ಎದ್ದೇಳ್ರಿ ಎದ್ದೇಳ್ರಿ. ಅಪ್ಪಂಗೆ ಊಟದ ಗಂಟೆ ಹೋಯ್ತು ರೀ. ಕಷ್ಟಪಟ್ಟು ಮಾಡ್ಕೊಂಡು ಬೆಳಗ್ಗೆಯಿಂದ ಅಡಿಗೆ ಮಾಡ್ಕೊಂಡು ಕಟ್ಕೊಂಡ್ ಬಂದದ್ದು ಊಟದ ಗಂಟೆ ಹೋಯ್ತು ರೀ. ರೀ ಎದ್ದೇಳ್ರಿ, ನಿಮ್ಗೇನೂ ಆಗಿಲ್ಲ ತಾನೆ?
ಏ ನಾಯಿ, ಮುಟ್ಬೇಡ ಸರಿ. ನಾನು ಅದೇನು ಮಾಡ್ತತಿ? ಅದೇನು ಮಾಡೋಕ್ಕಾಗಲ್ಲ ನಾನು. ನೀನು ಮುಟ್ಬೇಡ ನನ್ನ, ಸರಿ ದೂರ.
ರೀ ನಿಜವಾಗ್ಲೂ ರೀ, ಪಾಪ ದೇವ್ರ ಸಮಾನ ಅವರು, ನನ್ನ ತಂದೆ ಸಮಾನ ಅವರು. ಅಂಥದ್ದೆಲ್ಲ ಮಾಡಿಲ್ರಿ ನಿಜವಾಗ್ಲೂ. ಯಾಕ್ರಿ ದಿನ ಅಳಿಸ್ತೀರ ನನ್ನ? ಏನ್ ತಪ್ಪು ಮಾಡಿದೀನಿ? ಮನೇಲಿ ಹೋದ್ರ ಅತ್ತಿ ನಾದ್ನೇರ್ ಕಾಟ, ಇಲ್ಲಿ ಬಂದು ನಿಮ್ ಜೊತೆ ಪ್ರೀತಿಯಿಂದ ಇರ್ಬೇಕು ಅಂತ ಬಂದೆ. ಅಲ್ಲಿಂದ ಬಿಸಿಲಾಗ ಬರತ್ತೀನಲ್ಲ, ಪಾಪ ಕಾಕಾರು ಬಾವ ತಂಗಿ ಕರ್ಕೊಂಡು ಹೋಗ್ತೇನೆ ಅಂದ್ರು, ಅದಕ್ಕೆ ಬನ್ನಿರಿ. ನಂದು ಅವ್ರದ್ದು ಏನು ತಪ್ಪಿಲ್ರಿ, ಅವ್ರು ಏನು ತಪ್ಪು ಮಾಡಿಲ್ಲ ಪಾಪ, ದೇವ್ರಂತ ಮನುಷ್ಯರು. ಸುಮ್ಮ ಅಲ್ಲಿಂದ ಹೊಡ್ಕೊಂಡ್ ಬಂದು ಇಲ್ಲಿಗೆ ಬಿಟ್ರು ರೀ. ನಂದೇನು ತಪ್ಪಿಲ್ಲ ರೀ, ನಿಜವಾಗ್ಲೂ ರೀ. ನಿಮ್ ಕಾಲಿಗೆ ಬೀಳ್ತೀನಿ. ಬೇಕಾರೆ ನಮ್ಮ ಅವ್ವನ ಮೇಲೆ ಆನೆ ಮಾಡಂದ್ರೆ ಆನೆ ಮಾಡ್ತೇನ್ರಿ, ನಾ ಅಂತ ಹೆಣ್ಣಲ್ರಿ. ಬೇಕಾರೆ ಆ ಸೀತಾ ಮಾತೆಗೆ ಅಗ್ನಿ ಹೆಂಗ್ ಪ್ರವೇಶ ಮಾಡಿದ್ಲಲ್ಲ ಹಂಗ್ ಬೇಕಾದ್ರೆ ನಾನು ಬೆಂಕಿ ಹಚ್ಚುಡ್ರಿ. ನಾ ಬೇಕಾದ್ರೆ ಸತ್ತಿತ್ತಂದ್ರೆ ಬದುಕ್ತೇನೆ, ಇಲ್ಲಂದ್ರೆ ಸಾಯ್ತೇನೆ.
ಏನು ಹಾಂ ಮಹಾಭಾರತ, ರಾಮಕೃಷ್ಣ, ಇದನ್ನ ಭಗವದ್ಗೀತೆ ನನಗೇನು ಕತಿ ಹೇಳಾಕತ್ತೇನ? ಕತಿ ಕಣ್ಣೀರಾಕಿ ಸುರಿಸ್ಬಿಟ್ರೆ ನಂಬ್ತಾನೆ ಅನ್ಕೊಂಡೇನ? ಅವ ಊರು ಗೌಡದಾನ, ಊರ ಮಂದಿ ಹಿರಿತನ ಮಾಡ್ತಾನ. ಅವಂಗ ಭಾಳ ಮಂದಿ ಹೆಂಗಸ್ರು ಪರಿಚಯ ಐತಿ, ನೋಡಿದನ್ನ ಒಬ್ಬಕ್ಕೆಲ್ಲ ಇಬ್ಬಕ್ಕೆಲ್ಲ. ಆದ್ರೂ ನೀ ಅಂಥವನ ಜೊತೆ ಇಲ್ಲಿ ತನ ಬಂದಿ ಅಂದ್ರೆ ಅವ್ನು ನಿನ್ನೇನು ಮುಟ್ದ ಇರ್ತಾನ? ಹಾಂ, ಕೈಗೆ ಸವರ್ದ ಇರ್ತಾನ?
ಅಯ್ಯೋ ಶಿವ ಶಿವ, ಇಲ್ಲ ರೀ, ಇಲ್ಲ.
ಇಲ್ಲಲ್ಲ, ನಿಮ್ಮಪ್ಪ ನಿಮ್ಮ ಅವನ ಮೇಲೆ ಅನ್ಯಾಕ?
ಇಲ್ರಿ, ನಮ್ಮಪ್ಪ ನಮ್ಮವ್ವ ನಾನಿಗೂ ನನ್ನ ನಾನಿಗೂನು ಇಲ್ರಿ, ಅವ್ರು ನನ್ನ ತಂದೆ ಸಮಾನ.
ಆತಲ್ಲ, ಆತು. ಇದೇನೋ ಖರೆ ಅಂತ ಒಪ್ಕೋತಾನೆ ನಾನು, ನೋಡೋಣ. ಯಾಕಂದ್ರೆ ನಿಮ್ಮಪ್ಪ ನಿಮ್ಮ ಅವನ ಮೇಲೆ ಆನೆ ಹಾಕೋದಿಲ್ಲ. ನೀ ಹಂಗಿದ್ರೆ ಇದ್ರೆ ಹಾಕಿದಿ ಅಂದಮೇಲೆ ಇದು ಖರೆ ಅಂತ ನಂಬ್ತಾನೆ. ಈಗ ಊಟದ ಗಂಟಿಲ್ಲಲ್ಲ, ಏನು ಮಾಡ್ಬೇಕು ನಾ?
ನಾ ಏನ್ ಮಾಡ್ಲಿ ಹೇಳ್ರಿ, ನಂದೇನ್ ತಪ್ಪಿತ್ತು ಇದ್ರಲ್ಲಿ? ಅಲ್ಲ, ನಿಮಗೋಸ್ಕರ ಪ್ರೀತಿಯಿಂದ ಅಡಿಗೆ ಮಾಡಿ ಕಟ್ಕೊಂಡು ಬಂದಿದ್ದೆ. ನೀವು ಒಂದೀಟ ಮಂಗ್ಯಾಗ ಏನಾರ ಕಲ್ಲು ಇಲ್ಲು ಒಗ್ದಿದ್ರ ಹೋಗ್ಕಿತ್ತು. ಊಟಕ್ಕ ಅವಮಾನ ಮಾಡಿದ್ರೆ ನೀವು ಹೊಲಸು ಊಟ ಅಂತೇಳಿ ಆ ದೇವ್ರ ಶಿವಪ್ಪ ಮೆಚ್ತಾನನ್ನರಿ. ಅದಕ್ಕ ಆ ಹನುಮಂತಪ್ಪನ ರೂಪದಾಗ ಬಂದು ಆ ಊಟನ ಕಿತ್ಕೊಂಡು ಹೋಯ್ತು ರೀ. ಇವತ್ತು ನನಗೂ ಇಲ್ಲ, ನಿಮಗೂ ಇಲ್ಲ. ನಿಮಗೆ ಮಾಡ್ಕೊಂಡು ಬರೋ ಅವಸರದಾಗ ನಾ ಉಂಡಿರ್ಲಿಲ್ರಿ, ಸುಳ್ಳ ಹೇಳಿದ್ನಿ. ಇನ್ನು ಉಣ್ಕೊಂತ ಕುಂತ್ರೆ ಎಲ್ಲಿ ನೀವು ಬೈತೀರಿ ಅಂತ ಉಪವಾಸ ಬಂದೀನ್ರಿ. ನೀರು ಎಲ್ಲ ಅದ್ರಾಗ ಇತ್ತು, ಎಲ್ಲ ಹೇಳ್ಕೊಂಡು ಹೋತು. ಪುಟ್ಟಿನೂ ಇಲ್ಲ, ಏನೂ ಇಲ್ಲ. ಇನ್ನು ಮನೆಗೆ ಹೋದ್ಕೂಡ ಅತ್ತಿ ಅಷ್ಟು ಬೈತಾರೋ ಏನೋ ರೀ. ಯಾಕ್ರಿ ಹಿಂಗೆ ಮಾಡತ್ತೀರಿ? ನಾನು ಏನ್ರಿ ತಪ್ಪು ಮಾಡಿದ್ದೀನಿ? ಅಲ್ರಿ, ಮನಸ್ಸು ಬಿಚ್ಚಿ ನನ್ನ ಜೊತೆ ಮಾತಾಡ್ರಿ. ನಾನು ಏನು ತಪ್ಪು ಮಾಡಿದ್ದೀನಿ ಹೇಳ್ರಿ. ಯಾಕ ನನ್ನ ಕಂಡ್ರೆ ಸಿಟ್ಟು ಸಿಟ್ಟು ಮಾಡ್ತೀರಿ? ಮೊನ್ನೆ 2 ದಿನ ಎಂತ ಚಂದಿದ್ರಿ, ಹೂ ತಂದು ಕೊಟ್ರಿ, ಎಲ್ಲ ಮಾಡಿರಿ. ಹೀಗೆ ಮತ್ತೆ ಯಾರು ಸಿಕ್ಕ್ರಿ, ಯಾರು ಸಿಕ್ಕರು ಅಂತ ನನ್ನ ಜೊತೆ ಮಾತು ಬಿಟ್ಟಿದ್ದೀರಾ?
ಏನ ನನ್ನ ಕೆಲಸ ಅದ ಅನ್ಕೊಂಡೇನ? ಅದ ಅನ್ಕೊಂಡೇನ ನನ್ನ ಕೆಲಸ? ನೋಡು, ನನ್ನ ಇಷ್ಟ ಬಂದಾರ ಜೋಡಿ ಇರ್ತಾನೆ, ನಾನು ಇಷ್ಟ ಬಂದಾರ ಜೋಡಿ ಮಾತಾಡ್ತಾನೆ. ಅದನ್ನು ಕೇಳಕ್ಕೆ ನೀ ಯಾವಕಿಲೆ ಯಾವಕಿಲೆ ನೀ?
ನೀವು ತಾಳಿ ಕಟ್ಟಿದ್ ಹೇಳ್ತೀರಿ ರೀ, ನನಗೆ ಮೋಸ ಮಾಡಬೇಡ್ರಿ ರೀ. ನಾನು ಮತ್ತೆ ಹೊಟ್ಟಿಲೇದೇನಿ, ಈ ವಿಷಯನ ಯಾರಿಗೂ ಹೇಳಿಲ್ಲ.
ಏನ ನಾ ಸುಮ್ಮನೆ ಆಗಲಿ ಅಂತ ಹಂಗೆ ಹೇಳತ್ತೀವೋ ಅಥವಾ ಕರೆನ ಹೇಳಾಕತ್ತೀವೋ?
ಇಲ್ರಿ, ಕರೆನೇ ಹೇಳ್ತೇನೆ. ನಾನು ಹೊಟ್ಟೆ ತೊಳ್ಕೊಂಡ್ಮೇಲೆ ನಿಂದ್ರ ಲಘು ಅಂತ ಅನ್ಕೊಂಡೀನಿ, ಆದ್ರೆ ಮತ್ ನಿಂತತ್ರಿ ರೀ. ನನ್ನ ಹೊಟ್ಟೆಲಿ ಅದೇನಿ, ಈಗ ತಿಂಗಳ ಮೇಲೆ 8 ದಿನ ಆತ್ರಿ. ನಾನು ದವಾಖಾನೇನು ಗೊತ್ತಿಲ್ಲ, ಏನು ಗೊತ್ತಿಲ್ಲಲ್ಲ. ಇಲ್ಲಿ ಒಬ್ಬ ಕೆಚ್ಚಿ ನಾಡಿ ಮಿಡ್ತಾ ನೋಡಿ, ಹೊಲದಿಂದ ಆಚೆ ಕಡೆ ಬರುವಾಗ ಆ ಅಜ್ಜಿ ಅನ್ನತ್ತೇಳು, ಅಯ್ಯ ಮತ್ತೆ ಹೊಟ್ಟೆಲಿ ನಿಂತತ್ತಲೇವಾ, ಮೊನ್ನೆರ ಹೊಟ್ಟೆ ತೊಳಸ್ಕೊಂಡಿದಿ, ಲಘು ನಿಂತು ಬಿಡು ಹಂಗಾರೆ, ನಿನ್ನ ಹೊಟ್ಟೆ ತೊಳಸ್ಕೊಂಡ್ಮೇಲೆ ಒತ್ತರಾಗ್ಯಾವ ನೋಡಿ ನಿನಗೆ ಅಂತ ಅಂದ್ರ. ಅದಕ್ಕೆ ನನಗೆ ಖುಷಿ ಭಾಳ ಆತ್ರಿ ರೀ. ಇನ್ ಮುಂದೆ ಈ ಮಗುನಾದ್ರೂ ಒಗಾತಿಂದ ನೋಡ್ಕೊಂಡ್ರಿ, ಹೊಡೆಯೋದು ಬಡಿಯೋದು ಮಾಡಬೇಡ್ರಿ, ಕೂದ್ಲಾದು ಜಗ್ಬೇಡ್ರಿ, ಅಳಗ್ತಾವು.
ಹೌದಾ, ನೀನು ಮತ್ತೆ ಹೊಟ್ಟೆಲಿದ್ದೀನ? ಹಾಗಾದ್ರೆ ಎಟ್ರಾಗೈತೀಗ?
ಹೇಳಿನಲ್ರಿ, ತಿಂಗಳ ಮೇಲೆ 8 ದಿನ ಆಗೈತಿ.
ಹಾಂ, ನಾ ಈಗ ಹೋಗಿ ಅವನ ಮುಂದೆ ಹೇಳ್ತೇನೆ, ಈಗ ಹೋಗ್ತೇನೆ, ಹೋಗಿ ಹೇಳಿ ಉಂಡು ಮನೆಗೆ ಬರ್ತೇನೆ, ನಿಮ್ಮ ಬರ್ತೇನೆ, ನೀ ಇಲ್ಲೇ ಕಳಿ ತೆಗಿತೀರಿ.
ರೀ, ಒಂದ 4 ತಿಂಗಳಾಗುತ್ತನ ಯಾರಿಗೂ ಹೇಳೋದು ಬ್ಯಾಡ್ರಿ, ಹೇಳಿರ ಏನಾರ ಅಪಾಯ ಮಾಡ್ತಾರಂತ.
ಯಾಕ ನಮ್ಮ ಅವನ ಮೇಲೆ ಸಿಟ್ಟು ನಿನಗೆ?
ಸಿಟ್ಟಂತಲ್ಲ ರೀ, ನಮ್ಮ ಒಗತೆಗೆ ನಾವ್ ಇರ್ಬೇಕಲ್ಲ, ಅವ್ರಿಗೆ ಗೊತ್ತಾತಂದ್ರ ಊರ್ ಜನಕ್ಕೆ ಗೊತ್ತಾಕತಿ. ಏನಾರ ಹಾಕಿ ಮಾಡಿ ಮಾಡ್ಲಿ ಅಂತ ಬ್ಯಾಡಂತ ಕೈ ಮುಗಿತೇನ್ರಿ, ಯಾರ ಮುಂದೆ ಹೇಳ್ಬೇಡ್ರಿ, ನನ್ನಲ್ಲಿ ನಿಮ್ಮಲ್ಲಿ ಅಷ್ಟೇ ಇರ್ಲಿ.
ಆತು, ಇದೊಂದು ಕೂಸಾಗುತ್ತನ ನಾನು ಸುಮ್ಮನೆ ಇರ್ತೀನಿ. ನನಗೂ ಒಂದು ಗಂಡು ಮಗ ಅಂತ ಆತಂದ್ರೆ ನಮ್ಮಪ್ಪನೂ ಆಸ್ತಿ ಕೊಡ್ತಾನೆ, ಅದಕ್ಕೆ ಸುಮ್ಮನೆ ಇರ್ತೀನಿ. ಈಗೇನು ಕಣ್ಣೀರು ಒರೆಸ್ಕೊಂಡ ಹೊಲ್ದಾಗಿನ ಕಳಿ ತೆಗಿತೀವೋ ಏನು ಹತ್ಕೊಂತ ನಿಂದಿರ್ತೀವೋ?
ನಿಮಗೆ ಕರೆನ ನನ್ನ ಮೇಲೆ ಮನಸ್ಸಿನಾಗ ಪ್ರೀತಿ ಅನ್ನೋದಿಲ್ಲನ ರೀ?
<laughs> ಅಲ್ಲಲ್ಲಿ ಪ್ರೀತಿ ಪ್ರೇಮ ಅನ್ನೋಕ್ಕಿನ್ನ ನಾವೇನ ಸಣ್ಣ ಹುಡುಗರನ್ನ? ಮುದುಕ ಮುದುಕಿ ಅದು.
ರೀ, ನನ್ನ ಮದುವೆ ಆಗಿ ಈಗ ಒಂದು ವರ್ಷ ಆಗಕ್ಕೆ ಬಂತು, ಹೆಂಗೆ ಮುದುಕ ಮುದುಕಿ ಹಾಕೇವಿ? ನನಗೆ ನೋಡ್ರ ನಿಮಗಿಂತ 15 ವರ್ಷಕ್ಕೆ ಸಣ್ಣಾಕಿ ನಾನು, ನೀವು ನೋಡಿರ ನನಗಿಂತ 15 ವರ್ಷಕ್ಕೆ ದೊಡ್ಡವರು. ಆದ್ರೂ ಇಷ್ಟು ಸಣ್ಣ ಹುಡುಗಿ ಅದನ್ನ ತಿಳುವಳಿಕೆ ಮಾಡ್ಕೊಂಡು ಎಲ್ಲ ಕೆಲಸ ಮಾಡತ್ತೀನಿ, ಆದ್ರೂ ನನ್ನ ಕಂಡ್ರೆ ಯಾಕೆ ಸೇರಲ್ರಿ ನೀವು?
ಅದು ನನ್ನ ಇಷ್ಟ. ನನಗೆ ಕಣ್ಣಿಗೆ ಯಾರು ಸೆಳೀತಾರಲ್ಲ, ಯಾವ ಹುಡುಗಿರು ಸೆಳೀತಾರ ಅವ್ರನ್ನ ಮಾತ್ರ ನಾ ಬಿಡುದಿಲ್ಲ. ಇದು ನಿನಗೂ ಗೊತ್ತೈತಿ ಏನ? ನಾನು ಹಿಂಗೆ ಇರೋದು, ಅದನ್ನು ಯಾರಿಂದನೂ ಬದಲಾಯ್ಸೋಕ್ಕಾಗಲ್ಲ. ನಮ್ಮ ಹಡದ ಅವ್ವಿಂದನೂ ಬದಲಾಯ್ಸೋಕೆ ಆಗಿಲ್ಲ, ನೀನು ಬದಲಾಯ್ಸೋಕೆ ಆಗಲ್ಲ. ನೀನು ಚಂದ ಕಂಡು ನೀನು ಮದುವೆ ಆದ್ನಿ, ಅವರೆಲ್ಲರೂ ಚಂದ ಕಂಡಾರ ಮದುವೆ ಆಗಕ್ಕೆ ಆಗೋದಿಲ್ಲ, ಆದ್ರೆ ಅವ್ರ ಜೊತೆ ಇರ್ತಾನಲ್ಲ, ಅದಕ್ಕೆ ನಿಂದೇನು ಅಭ್ಯಂತರ ಇಲ್ಲಲ್ಲ. ಮಾತಿಗೆ ಮಾತು ಹಚ್ಕೊಂತ ಕುಂತ್ರ ಮಾತು ಭಾಳ ಆಕ್ಕಾವ. ಹಂಗಂತೇಳಿ ನೀ ಯಾವಂದ್ರ ಜೊತೆ ಮಾತಾಡೋದು ಮಾಡಿದಿ, ನಿಂದ್ರ ಜಾಗದಾಗ ಚಂಡ ಕಡಿತಾನ.
ಓ ಶಿವನೇ, ಓ ಶಿವನೇ, ಒಂದು ಹೆಣ್ಣಿಗೆ ಯಾಕೆ ಇಷ್ಟು ಕಷ್ಟ ಕೊಟ್ಟು ನೋಡುವೆ ನೀನು?
ನಾನು ಅತ್ತರಿ, ನಾನು ನೋವಲಿ ನಲಿದು ಇರುವನು. ಯಾಕೆ ಕಷ್ಟವ ಕೊಡ್ತಾ ಹೋಗುವೆ? ನನಗೂ ಒಂದು ಒಳ್ಳೆ ದಿನವು ಬರದೇ ಆಗಿದೆ, ಬರದಾಗಿದೆ, ಬರದಾಗಿದೆ. ಜೀವನ, ಜೀವನ, ನೋವಿನಲ್ಲಿ ಕೈಯ ತೊಳೆಯುವ ಜೀವನ, ಹಾಳಾದ ಜೀವನ.